Hi hello friends, welcome back to my channel. ನಾನು Ayisha. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ವಿಡಿಯೋ ಹಾಕಿದ್ದೀನಿ. ನಾವಂತೂ ಮನೆ ಅಂತೂ ಶಿಫ್ಟ್ ಮಾಡಿದ್ದಾಯಿತು. ಈಗ ಮನೆಗೆ ಪೇಂಟ್ ಹೊಡಿಬೇಕಂತ ಡಿಸೈಡ್ ಮಾಡಿದ್ದೀವಿ. ಡಿಸ್ಟೆಂಪರ್ ಇರುತ್ತಲ್ಲ, ಅದರಲ್ಲೇ ಕಲರ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಾವು ಪೇಂಟ್ ಹಚ್ಚೋದಕ್ಕೆ ರೆಡಿ ಮಾಡ್ಕೊಳಕತ್ತಿದ್ವಿ. ನೋಡ್ತಾ ಇರ್ಬೋದು, 2 kgಗೆ 1 ಲೀಟ್ರ್ ನೀರು ಹಾಕ್ಬಿಟ್ಟು ಕಲರ್ ಹಾಕ್ಬಿಟ್ಟು ಕಲಸಿದ್ವಿ. ನೋಡ್ತಾ ಇರ್ಬೋದು ಎಷ್ಟು ಕಷ್ಟಪಡ್ತಾಯಿದ್ದೀವಿ ಕಲರ್ ಕಲಸೋದಕ್ಕೆ. ಫಸ್ಟ್ ಟೈಮ್ ಅಲ್ವಾ ನಮಗೂ. ಒಂದೊಂದ್ಸಲ ನೀರು ಜಾಸ್ತಿ ಆಗಿಬಿಡುತ್ತೆ, ಒಂದೊಂದ್ಸಲ ಕಮ್ಮಿ ಆಗುತ್ತೆ. ಹಂಗಾಗಿ ಒಂದು ಲೆಕ್ಕದಲ್ಲಿ ಮಾಡಿಕೊಂಡು ನಾವು ಹಚ್ತಾ ಇದ್ವಿ. ಇದು ಡಿಸ್ಟೆಂಪರ್ ಹೆಂಗೆ ಬರುತ್ತೆ ಅಂತ ಗೊತ್ತಿದ್ದಿಲ್ಲ ಅಲ್ವಾ ನಮಗೆ. ಅದಕ್ಕೆ ನಾವು ಫಸ್ಟ್ ಒಡೆದು ನೋಡ್ತಾಯಿದ್ವಿ. ಅದು ಯಾಕೋ ಫುಲ್ಲು ತೆಳ್ಳಗಾಯಿತು ಅನಿಸುತ್ತೆ, ನೀರು ಜಾಸ್ತಿ ಆಯಿತು ಅನಿಸುತ್ತೆ. ಅದಕ್ಕೆ ನಾವು ಮೇಲೆ ಇನ್ನೊಂದು ಕೋಟ್ ಹೊಡಿಬೇಕಂತ ಡಿಸೈಡ್ ಮಾಡಿದ್ವಿ. ಫಸ್ಟ್ ಇದೊಂದು ಕೋಟ್ ಹಚ್ಬಿಟ್ಟು ಆಮೇಲೆ ಇನ್ನೊಂದು ಕೋಟ್ ಹಚ್ಬೇಕಂತ ಡಿಸೈಡ್ ಮಾಡ್ತಾಯಿದ್ವಿ ನಾವು. ನೋಡ್ತಾ ಇರ್ಬೋದು, ನಮ್ಮ ಮನೆಯವ್ರ ಮನೆ ಡ್ರೆಸ್ ಬೇರೆದು ಹಾಕ್ಕೊಂಡಿದ್ರೆ ಪೇಂಟೆಲ್ಲ ಬಿದ್ದರೆ ಹಾಗೆಲ್ಲ ಗಲೀಜಾಗುತ್ತೆ ಅಂತ ನೋಡ್ತಾ ಇರ್ಬೋದು. ಮತ್ತು ಅದು ಗೋಡೆ ಎಲ್ಲ ಕಾಣ್ತಾ ಇತ್ತು ಅಂತಂದು ನೀರು ಸ್ವಲ್ಪ ಜಾಸ್ತಿ ಆಯಿತು ಅಂತಂದು ಇನ್ನೂ ಸ್ವಲ್ಪ ಪೇಂಟ್ ಹಾಕಿದ್ವಿ ನಾವು. ಮತ್ತು ಪೇಂಟ್ ಹಾಕ್ಬಿಟ್ಟು ಮತ್ತೆ ಕಲಸಿದ್ವಿ. ಸ್ವಲ್ಪ ಕಷ್ಟ ಆಯಿತು ನಮಗೆ ಹಚ್ಚೋದಕ್ಕೆ, ಗೋಳಾಡಿದ್ವಿ ಅಂತಲೇ ಹೇಳ್ಬೋದು. ಊಟ ಎಲ್ಲ ಮಾಡ್ಕೊಂಡು ಬಂದಿದ್ವಿ ನಾವು. ಇದೆಲ್ಲ ರೂಮೆಲ್ಲ ಚೆನ್ನಾಗಿದೆ, ಹೊಸದು ಪೇಂಟ್ ಹಚ್ಚಿದ್ರೆ ಹೊಸದಾಗುತ್ತೆ, ಒಂಥರ ಹೊಸದು ಕಂಡಂಗೆ ಆಗುತ್ತೆ. ಇನ್ಮೇಲಿಂದ ಬೇರೆ ಬೇರೆ ಥರದ ವೀಡಿಯೋಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಎಲ್ಲರ ಸಪೋರ್ಟ್ ಇದ್ದರೆ ನನಗೂ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಹೊಸ್ದಾಗಿ ವಿಸಿಟ್ ಮಾಡ್ತಾಯಿದ್ದಾರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡ್ತಾ ಇರ್ಬೋದು, ನಾನು ಹೇಳ್ತಾ ಇದ್ದೆ ಹಂಗೆ ಚೆನ್ನಾಗಿ ಕಾಣುತ್ತೆ, ಹಿಂಗೆ ಚೆನ್ನಾಗಿ ಕಾಣುತ್ತೆ ಅಂತ. ನಮ್ಮ ಮನೆಯವ್ರು ಅದೇ ಬೈತಾಯಿದ್ರು ಅವರು, ಇರು ಇನ್ನೊಂದು ಕೋಟ್ ಹಚ್ಚಮ್ಮ ಅಂತಂದು. ತಳಗಡೆ ಏನಿರುತ್ತಲ್ಲ ಅದನ್ನು ಸ್ವಲ್ಪ ನೀಟಾಗಿ ನೀರು ಹಾಕಿ ಒರೆಸಿದ್ರೆ ಹೋಗುತ್ತೆ. ನೋಡಿ, ನಮ್ಮ ಮನೆಯವರು ಮತ್ತೆ ಇನ್ನೊಂದು ಕೋಟ್ ಹಚ್ತಾ ಹೋಗ್ತಾಯಿದ್ರು. ಯಾಕಂದರೆ ಫುಲ್ ತೆಳುವಾಗಿತ್ತಲ್ಲ, ಅದು ಹಿಂದಿನ ಕಲರ್ ಕಾಣ್ತಾಯಿತ್ತು. ಅದಕ್ಕೆ ನಾವು ಇನ್ನೊಂದು ಕೋಟ್ ಹಚ್ತಾಯಿದ್ವಿ. ನೋಡ್ತಾ ಇರ್ಬೋದು, ನನಗಂತೂ ತುಂಬ ಇಷ್ಟ ಆಯಿತು ಕಲರು. ಎಲ್ಲ ನೀಟಾಗಿ ಆರಿದ ಮೇಲೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಮನೆಯೆಲ್ಲ. ಇನ್ನೂ ಸ್ವಲ್ಪ ಮನೆಯೆಲ್ಲ ರೆಡಿ ಮಾಡೋದಿದೆ, ಕಿಟಕಿ ಎಲ್ಲ ಕ್ಲೋಸ್ ಮಾಡಬೇಕು, ಎಲ್ಲ ಮಾಡಬೇಕು. ಇನ್ನೂ ಕೆಲಸ ಇದೆ ತುಂಬ ತುಂಬ ಅಂದರೆ ತುಂಬ ಕೆಲಸ ಇದೆ ಮನೆಯಲ್ಲಿ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಪೇಂಟ್ ಹಚ್ತಾ ಇದ್ವಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು, ಯಾವ ಥರ ಹೊಡಿಬೇಕಾಯಿತು ಅಥವಾ ಯಾವ ಥರ ಕಲರ್ ಇಷ್ಟ ಆಗಲಿಲ್ವ, ಚೇಂಜ್ ಮಾಡಬೇಕಾಯ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಎಷ್ಟೋ 2 ತಾಸು ಏನು 3 ತಾಸು ಆಯಿತು ನಾವು ಪೇಂಟ್ ಹಚ್ಚೋದಕ್ಕೆ. ಅದನ್ನೇ ಫಾಸ್ಟ್ ಹೊಡ್ಸಿದ್ದೀನಿ ಅಷ್ಟೇ. ಇಲ್ಲಿ ಮಳೆ ಅಂತೂ ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟಿದ್ರು, ಅದಕ್ಕೆ ಸ್ವಲ್ಪ ಕಷ್ಟ ಆಯಿತು ನಮ್ಗೆ ಹಚ್ಚೋದಕ್ಕೆ. ಮಳೆ ಸುತ್ತ ಬ್ರಷ್ ತೊಗೊಂಡು ಹಚ್ಬೇಕು, ಆಮೇಲೆ ರೂಲರ್ ತೊಗೊಂಡು ಬಣ್ಣ ಹಚ್ಬೇಕಾಯ್ತು. ಇದೇ ಸ್ವಲ್ಪ ಕಷ್ಟ ಆಯಿತು ನಮಗೆ, ಇದೇ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಸಣ್ಣ ಸಣ್ಣ ಸಂದಿಲೆಲ್ಲ ಬ್ರಷಲ್ಲೇ ಹಚ್ಬೇಕಲ್ವ, ರೂಲರ್ಲೇ ಬರಲ್ಲ, ಹಂಗಾಗಿ ನಾವು ಬ್ರಷಲ್ಲೇ ಹಚ್ಚಿದ್ವಿ. ರೂಲರ್ನ ತಗೊಂಡು ತಳಗಡೆ ತುಂಬ ಈಸಿ, ಸ್ವಲ್ಪ ಈಸಿನೂ ಆಯಿತು, ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ನೆಕ್ಸ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕ್ಬೇಕಂತ ಮಾಡಿದ್ದೀನಿ, ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಈಗೇನೋ ಚೆನ್ನಾಗಿ ಓಡ್ತಾ ಇದ್ದಾವೆ, ಆದರೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. 90% ಜನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಇನ್ನು 10% ಅಷ್ಟೇ ಸಬ್ಸ್ಕ್ರೈಬ್ ಮಾಡಿದವರು ನೋಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಪೇಂಟೆಲ್ಲ ಹಚ್ತಾ ಇದ್ದೀವಿ. ಇನ್ನೊಂದು ಸಣ್ಣ ಕಿಚನ್ ರೂಮ್ ಇದೆ, ಅದೆಲ್ಲ ರಿಪೇರಿ ಇದೆ, ಮಾಡಿಸ್ಬೇಕು ಅಂತಂದ್ರು ಅವರು. ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ನಾವು ಈ ಮನೆಗೆ ಹೋಗೋದಕ್ಕೆ. ಎಲ್ಲ ಮಾಡಿಸಿದ ಮೇಲೆ ಅದಕ್ಕೆಲ್ಲ ಕಲರ್ ಪೇಂಟ್ ಹಚ್ಚಿ ಬಂದಿದ್ದೀವಿ, ಅದಕ್ಕೆ ಬೇರೆ ಪೇಂಟ್ ಹಚ್ಚಿದ್ದೀವಿ. ಇನ್ನೊಂದು ಸ್ವಲ್ಪ ಡಾರ್ಕ್ ಗ್ರೀನ್ ಬರುತ್ತಲ್ವ, ಅದನ್ನು ಹಚ್ಚಿದ್ದೀವಿ. ಒಂದು ಸಲ ಫೈನಲ್ ಲುಕ್ ನಿಮಗೆ ತೋರಿಸ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ನೋಡಿ ಎಷ್ಟು ನಾವು ಕಷ್ಟಪಡ್ತಾ ಇದ್ದೀವಿ ಪೇಂಟ್ ಹಚ್ಚೋದಕ್ಕೆ, ಯಾಕಂದರೆ ಫಸ್ಟ್ ಟೈಮೆಲ್ಲ ಹಚ್ತಾ ಇರೋದು. ಆ ಮನೆಗೆ ಹಚ್ಚಿದ್ವಿ, ಸಣ್ಣದಿತ್ತು ಅದು, ಮಳೆ ಏನೋ ಜಾಸ್ತಿ ಹೊಡೆದಿದ್ದಿಲ್ಲ, ನೀಟಾಗಿ ಬಂದ್ಬಿಡ್ತು. ಇದಕ್ಕೆ ಮಳೆ ಪಳೆ ಎಲ್ಲ ಜಗ್ಗಿ ಹೊಡೆದ್ಬಿಟ್ಟಿದ್ರು ನೋಡಿ, ಇಲ್ಲೇ ತೂತು ತೂತು ಕಾಣ್ತಾ ಇದೆ ಅಲ್ವಾ ನಿಮಗೆ. ಇದನ್ನೆಲ್ಲ ಪೇಂಟ್ ಎಲ್ಲ ಮಾಡಿಬಿಟ್ಟು ನಾವು ಮತ್ತೆ ಕಸ ಗಿಸ ಎಲ್ಲ ಹೊಡ್ಕೊಂಡು ಮತ್ತು ಸಾಮಾನೆಲ್ಲ ಜೋಡಿಸ್ಬಿಟ್ಟೆ ನಾನು ಆವಾಗಿಂದ ಅವಾಗೆ. ನೋಡ್ತಾ ಇದ್ದೀವಿ ನಾವು ಹೆಂಗೆ ಚೆನ್ನಾಗಿ ಕಾಣ್ತಾ ಇದೆಯೋ, ಚೆನ್ನಾಗಿ ಕಾಣ್ತಾ ಇಲ್ವೋ, ಏನು ಕೋಟಿಂಗ್ ಸರಿ ಬಂದಿದೆಯೋ ಇಲ್ಲ ಅಂತ ನೋಡ್ತಾ ಇದ್ವಿ. ನೋಡ್ತಾ ಇದ್ದೀನಿ ನಾನೇ ಚೆನ್ನಾಗಿ ಕಾಣ್ತಾ ಇದೆ ಏನೋ ಇಲ್ಲ ಅಂತ. ಬಟ್ ಆರಿದ ಮೇಲೆ ಸೂಪರಾಗಿ ಕಾಣ್ತಾ ಇತ್ತು. ಮತ್ತು ಇನ್ನೊಂದು ಕೋಟ್ ಹೊಡಿತಾ ಇದ್ದಾರೆ ನೋಡಿ, ಮೂರು ಮೂರು ಸರಿ ಬಣ್ಣ ಹಚ್ಚೋದೇ ಆಯಿತು ನಮ್ಮದು. ಇದರಲ್ಲೇ ಒಂದು ಗೋಡೆಗೆ ಒಂದು ಭಾಳ ಟೈಮ್ ತೊಗೊಂಡ್ಬಿಟ್ವಿ ನಾವು. ಬೇಗ ಬೇಗ ನಮ್ಗೆ ಗೊತ್ತಿದ್ದರೆ ಬೇಗ ಬೇಗ ಹಚ್ಚೋದಕ್ಕೆ ಹೆಲ್ಪ್ ಆಗ್ತಾಯಿತ್ತು. ಅದನ್ನೇ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ. ನೋಡಿ ನೆಕ್ಸ್ಟ್ ಗೋಡೆಗೆ ಮೂಲೆಯಲ್ಲಿ ಬ್ರಷು ಮತ್ತು ರೋಲರ್ಲಿಂದನೇ ಹಚ್ತಾಯಿದ್ವಿ ನಾವು. ನೋಡ್ತಾ ಇರ್ಬೋದು ನೀವು, ನಾವು ಫಸ್ಟ್ ಗೋಡೆಗೆ ಹಚ್ಚಿದ್ವಿ, ಈಗ ಎರಡನೇ ಗೋಡೆಗೆ ಹಚ್ತಾ ಇದ್ದೀವಿ. ತುಂಬ ಮಳೆ ಅಂತೂ ಹೊಡೆದ್ಬಿಟ್ಟಿದ್ರು. ಹಂಗೆ ಅಡ್ಜಸ್ಟ್ ಮಾಡಿಕೊಂಡು ನಾವು ಪೇಂಟ್ ಹಚ್ತಾ ಇದ್ದೀವಿ. ನೋಡ್ತಾ ಅದು ಭಾಳ ಹೊತ್ತಾಯಿತು, ಯಾಕೋ ಆರಲಿಲ್ಲ ಗೋಡೆ ಅಂತೂ. ನೋಡ್ಕೊತ ನಿಂತ್ಕೊತ ಮಾಡಿದ್ವಿ ಒಟ್ಟಿನಲ್ಲಿ. ಇವಾಗ ನೋಡಿ ಎಷ್ಟು ಕಲರ್ ಹಚ್ಚಿದಾರೋ ಗೊತ್ತಿಲ್ಲ, ಒಳಗೊಂದು ಕಲರು ಹೊರಗೊಂದು ಕಲರು, ನಾವೊಂದು ಕಲರ್ ಹಚ್ತಾ ಇದ್ವಿ. ಅದನ್ನೇ ಮಾತಾಡ್ತಾ ಇದ್ವಿ ನಾವು.
ಬೇಗ ಬೇಗ ಹಚ್ಬಿಟ್ಟು ಮನೆಗೆ ಹೋಗ್ಬೇಕಂತ ಅಂದ್ಕೊಂಡು ನಾವು ಹಚ್ತಾಯಿದ್ವಿ. ಬಟ್ ಆದರೆ ಬಣ್ಣ ಬೇಗ ಖಾಲಿ ಆಗ್ಬಿಡ್ತು ಅದು. ಅದಕ್ಕೆ ಇನ್ನೊಂದು ನಾವು ಹಂಗೆ ಊಟ ಮಾಡಿಕೊಂಡು ಇನ್ನೊಂದು 2 kg ತೊಗೊಂಡು ಬಂದರೆ ಆಯ್ತಂತ ನಾವೆಲ್ಲ ಯೋಚನೆ ಮಾಡ್ತಾಯಿದ್ವಿ. ಆವಾಗಲೇ ನಾನು ಸ್ವಲ್ಪ ಹಚ್ತಾಯಿದ್ದೆ, ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೆ ನಾನು ಹೆಂಗಿರುತ್ತೆ ಅಂತಂದು. ನೋಡ್ತಾ ಇರ್ಬೋದು ನಾವು. ಈಸಿ ರೂಲರ್ ಆದರೆ ಈಸಿಯಾಗಿ ಹಚ್ಬೋದು. ಈಗ ಬ್ರಷ್ ಇಲ್ಲ ಆದರೆ ತುಂಬ ಕಷ್ಟಪಡಬೇಕಾಗತ್ತೆ. ಹಾಗೆ ಪೇಂಟ್ ಕೂಡ ಜಾಸ್ತಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದು ನಾವು ತಂದಿರೋದು ಡಿಸ್ಟಂಪರು ವೈಟ್ ಕಲರ್ ಇರುತ್ತೆ, ಅದರಲ್ಲಿ ನಾವು ಕಲರ್ ಮಿಕ್ಸ್ ಮಾಡಿಕೊಂಡು ಹಚ್ಚೋದು. ಇನ್ನೊಂದೂ ಬರುತ್ತೆ ಅದು, ಅದರಲ್ಲಿ ಕಲರ್ ಮಿಕ್ಸ್ ಬರುತ್ತೆ. ಎರಡರಲ್ಲಿ ಯಾವುದಾದ್ರೂ ಹಚ್ಬೋದು. ನಾವು ನೆಕ್ಸ್ಟ್ ತಂದಿರೋದು ಕಲರ್ ಅದರಲ್ಲೇ ಇತ್ತು, ಅದನ್ನು ತಗೊಂಬಂದಿದ್ದು, ಅದನ್ನು ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು, ನಾನು ಸ್ವಲ್ಪ ಹಚ್ತಾಯಿದ್ದೀನಿ. ಹಾಗೆ ನಮ್ಮ ಮನೆಯವರು ಮೂಲೆಯಲ್ಲಿ ಮತ್ತು ಅದು ಬ್ರಷ್ ತೊಗೊಂಡು ಹಚ್ತಾಯಿದ್ರು. ಒಟ್ನಲ್ಲಿ ಹಂಗೋ ಹಿಂಗೋ ಮಾಡಿ ಪೇಂಟ್ ಹಚ್ಚೋದಂತೂ ಮುಗಿಸಿದ್ವಿ. ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಇದು ಪೇಂಟ್ ಹಚ್ಬಿಟ್ಟು ಮನೆಗೆ ಹೋಗಿ ಎಲ್ಲ ಕೆಲಸ ಎಲ್ಲ ಹುಡ್ಕಾಡೋದೇ ಆಯಿತು ನಮ್ಮದು. ಇನ್ನು ಮನೆ ರಿಪೇರಿ ಇದೆ, ಅದನ್ನು ಮಾಡಿಸಿಲ್ಲ ಅವರು. ಮಾಡಿಸಿದ್ರೆ ಇಲ್ಲಿಗೆ ಶಿಫ್ಟ್ ಆಗ್ತೀವಿ. ಎಲ್ಲ ಸಾಮಾನು ಇಟ್ಟಿದ್ವಿ, ಇಲ್ಲೇ ಮಲ್ಕೊಳೋದು ಮಾಡ್ತೀವಿ ಅಷ್ಟೇ. ಈ ಸದ್ಯಕ್ಕಂತೂ ಇಲ್ಲಿಲ್ಲ ನೋಡಿ. ಇಲ್ಲಿ ಸ್ವಿಚ್ ಬೋರ್ಡ್ ಇದೆ ಅಲ್ವಾ, ಇವೆರಡು ನೋಡಿ ಸ್ವಿಚ್ ಬೋರ್ಡು. ಅಲ್ಲೆಲ್ಲ ನೀಟಾಗಿ ಹಚ್ಕೋಬೇಕಲ್ಲ. ನಾವೇನು ಅಂದ್ಕೊಂಡಿದ್ವಿ, ಇದು ಚೆನ್ನಾಗಿ ಬರಲ್ಲ ಪೇಂಟು, ಲುಕ್ ಆಗಲ್ಲ ಅಂತ ಅಂದ್ಕೊಂಡಿದ್ವಿ. ಆರಿದ ಮೇಲೆ ಮಾತ್ರ ತುಂಬ ಸೂಪರಾಗಿ ಲುಕ್ ಬಂತು. ನಾನಿವಾಗ ಗೋಡೆನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಎಡ್ಜಿಗೆಲ್ಲ ಸೋರಿರುತ್ತಲ್ವ, ಅದನ್ನು ನೀಟಾಗಿ ಒರೆಸ್ಕೊಂಡು ನೆಲ ಒರೆಸ್ಕೊತಾ ಇದ್ದೀನಿ ನಾನಿವಾಗ. ಹಂಗೆ ಪೇಂಟೆಲ್ಲ ಬಿದ್ದಿರುತ್ತೆ, ಅವಾಗಿಂದ ಅವಾಗೆ ಒರೆಸಿದ್ರೆ ಜಲ್ದಿ ಹೋಗುತ್ತೆ ಕಲೆ ಅಂತ ನಾನು ಆ ಥರ ಮಾಡ್ತಾಯಿದ್ದೆ. ನೋಡ್ತಾ ಇರ್ಬೋದು, ಎಲ್ಲ ತಿಕ್ಕಿ ತಿಕ್ಕಿ ಒರೆಸ್ತಾ ಇದ್ದೀನಿ. ಭಾಳ ಹೊತ್ತೇನಾಗಿರಲಿಲ್ಲ ಅಲ್ವಾ, ಅದು ಸ್ವಲ್ಪ ಜಲ್ದಿನೇ ಹೋಯ್ತು ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರು ಕೂಡ ಎಲ್ಲ ಸಾಮಾನು ಎತ್ತಿಟ್ಬಿಟ್ಟಿದ್ರು. ಸೆಕೆಗೆ ಅವರು ಪ್ಯಾಂಟ್ ಉಚ್ಚಿದ್ರು, ಹಾಫ್ ಶರ್ಟಲ್ಲೇ ಇದ್ದರು. ಏನು ತಪ್ಪು ತಿಳ್ಕೊಬೇಡಿ. ನೋಡ್ತಾ ಇರ್ಬೋದು, ಗ್ಯಾಸ್ ಇಟ್ಕೊಂಡು ಹಚ್ಚಿದ್ವಿ ನಾವು. ಮತ್ತು ಏನು ಚೇರು ಏನೂ ಇರಲಿಲ್ಲ, ಆದರೂ ಹುಷಾರಲ್ಲೇ ಹಚ್ಚಿದ್ವಿ. ಕೊನೆಗೂ ಎಲ್ಲ ಕೆಲಸ ಮುಗೀತಂತಲೇ ಹೇಳ್ಬೋದು. ಸಾಮಾನೆಲ್ಲ ಎತ್ತಿಟ್ಬಿಟ್ಟು, ಅದು ಆರಿದ ಮೇಲೆ ಸಾಮಾನೆಲ್ಲ ಎತ್ತಿಟ್ಬಿಟ್ಟು ಇನ್ನೊಂದು ಪೇಂಟ್ ತರಕ್ಕೆ ಹೋಗ್ಬೇಕು ನಾವು. ಅದನ್ನೆಲ್ಲ ತಂದುಬಿಟ್ಟು ಅದನ್ನೆಲ್ಲ ಹಚ್ಚಿ ಮನೆಗೆ ಹೋದರೆ ಆಯಿತು ನೋಡಿ. ಇವತ್ತಿನ ಕೆಲಸ ಮುಗೀತು ನೋಡಿ. ಆರಿಸ್ತಾ ಇದ್ದೀನಿ, ನೆಲ ಒರೆಸ್ತಾ ಇದ್ದೀನಲ್ಲ, ಬೇಗ ಆರಲ್ವ, ಅದಕ್ಕೆ ನಾನು ಈಗ ಮರ ತೊಗೊಂಡು ಗಾಳಿ ಹಾಕ್ತಾಯಿದ್ದೆ. ಇವಾಗೆಲ್ಲ ಸಾಮಾನು ಜೋಡಿಸ್ಬಿಟ್ಟು ಮನೆಗೆ ಹೋಗೋದು. ಇನ್ನು ನೆಕ್ಸ್ಟು ಕೆಲಸ ತುಂಬ ಇದ್ದಾವೆ ಮನೆವು.
ಅದೆಲ್ಲ ಮಾಡಿಬಿಟ್ಟು ಇವತ್ತು ಮಾತ್ರ ಮಾಡೋದಕ್ಕಾಗಲ್ಲ, ನೆಕ್ಸ್ಟ್ ಡೇ ಯಾವಾಗಾದ್ರೂ ಖಾಲಿ ಇದ್ದಾಗ ಮಾಡೋದು. ಇದಾಗೈತಿ ಇವತ್ತಿನ ವೀಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಐತೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೋಡ್ತಾ ಇರ್ಬೋದು, ಇನ್ನೊಂದು ಕಲರ್ನ ಹಚ್ತಾ ಇದ್ದಾರೆ ನೋಡಿ ನಮ್ಮ ಮನೆಯವರು. ಊಟ ಎಲ್ಲ ಮಾಡಿಬಿಟ್ಟು ಬಂದು ಇನ್ನೊಂದು.